ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಮೇಲಿನ ಅಮಾನುಷ ಹಲ್ಲೆಯನ್ನ ಖಂಡಿಸಿ ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಬಸವರಾಜ ಸಂಸದರು ಹಮ್ಮಿಕೊಳ್ಳಲಾಗಿದ್ದ ವಕೀಲ ಬಸವಣ್ಣ ಬಾಗಲವಾಡ ತಿಳಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಂವಿಧಾನದ ಮೇಲಿನ ದಾಳಿ ಇದೊಂದು ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ ಕುಮಾರ್ ಅನ್ನೋ ವ್ಯಕ್ತಿ
ಬಿ ಆರ್ ಗವಾಯಿ ಅವರಂತವರ ಮೇಲೆ ಶೂ ಎಸೆದ್ರೆ ಇವತ್ತು ಇನ್ನ ಉಳಿದವರ ಪಾಡೇನಂತ ಇವತ್ತು ಇಡೀ ದೇಶ ಮತ್ತು ಜಗತ್ತಿನ ಜನದ ಒಂದು ಪ್ರಶ್ನೆಯಾಗಿದೆ. ಹೀಗಾಗಿ ಯಾವತ್ತಿಗೂ ಈ ಸಂವಿಧಾನವನ್ನು ಮೊಟಕುಗೊಳಿಸುವಂತ ವ್ಯಕ್ತಿ.
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಈ ಅವಿವೇಕಿ ರಾಕೇಶ್ ಕಿಶೋರ್ ಕುಮಾರ್ ಅನ್ನೋ ವ್ಯಕ್ತಿ ಇವತ್ತೇನು ಶೂ ಎಸೆದಿರ್ತಕ್ಕಂಥದ್ದು, ಈ ಹಲ್ಲೆಯನ್ನು ಖಂಡಿಸಿ ಇವತ್ತು ಮಾನ್ವಿಯಲ್ಲಿ ನಾಳೆ ಬೃಹತ್ ಪ್ರತಿಭಟನೆಯನ್ನು ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಈ ತಾಲೂಕಿನ ಪ್ರಗತಿಪರರು, ಸಮ ಸಮಾಜದ ಕನಸು ಕಾಣುವವರು, ಸಂವಿಧಾನವನ್ನು ಗೌರವಿಸೋರು, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ಮೊದಲನೇದಾಗಿ.